ನನ್ನ ಇಬ್ಬರು ಹೆಂಡತಿಯರು ಬಂಜೆಯಾಗಿದ್ದರು ಮತ್ತು ನನಗೆ ಈಗ ಐವತ್ತು ವಯಸ್ಸಾಗಿತ್ತು ಮತ್ತು ನನಗೆ ಒಬ್ಬ ವಾರಸುದಾರ ಬೇಕಾಗಿತ್ತು. ನನ್ನ ಸ್ನೇಹಿತ ವೇಶ್ಯಾಗೃಹಕ್ಕೆ ಕರೆದ. ಇಲ್ಲಿ ಒಬ್ಬ ಮಹಿಳೆ ಹಣವನ್ನು ಕೊಟ್ಟರೆ ಮಗುವನ್ನು ಹೆತ್ತುಕೊಡುವ ವೇಶ್ಯೆಯಿದ್ದಾಳೆ ಎಂದು ಹೇಳಿದ. ನಾನು ಸಹ ಅವನ ಮಾತನ್ನು ಒಪ್ಪಿದೆ. ಒಂದು ದಿನ ನನ್ನ ಸ್ನೇಹಿತ ವೇಶ್ಯಾಗೃಹಕ್ಕೆ ಕರೆದೊಯ್ದ. ಆಗ ನಾನು ಆ ಮಹಿಳೆಯನ್ನು ಕರೆದು ಮುಸುಕನ್ನು ತೆಗೆದು ನೋಡಿದಾಗ ಆಕಾಶವೇ ಕಳಚಿ ಬಿದ್ದಂತಾಗಿತ್ತು. ಅಲ್ಲಿ ಜನರು ರಾತ್ರಿಯಲ್ಲಿ ಎಚ್ಚರವಾಗಿರುತ್ತಾರೆ ಮತ್ತು ಹಗಲಿನಲ್ಲಿ ಎಲ್ಲ ಮಲಗಿರುತ್ತಾರೆ. ಅಲ್ಲಿ ಹಾಡಿನ ಶಬ್ದವು ಮತ್ತು ಡೋಲಿನ ಬಡಿತವು ಎಲ್ಲೆಡೆ ಹರಡಿದ್ದವು. ನಾನು ನನ್ನ ಸ್ನೇಹಿತನ ಜೊತೆಗೆ ವೇಗವಾಗಿ ನಡೆಯುತ್ತಿದ್ದೆ ಮತ್ತು ನನ್ನ ಹೃದಯದ ಬಡಿತವು ತುಂಬಾ ಜೋರಾಗಿ ಬಡಿಯುತ್ತಿತ್ತು. ನಾನೊಬ್ಬ ತುಂಬಾ ದೊಡ್ಡ ಶ್ರೀಮಂತನಾಗಿದ್ದೆ. ನನಗೆ ಹಣದ ಕೊರತೆ ಇರಲಿಲ್ಲ, ಆದರೆ ಸ್ವಚ್ಛಂದದ ವ್ಯಕ್ತಿ ಆಗಿರಲಿಲ್ಲ. ಮಾರುಕಟ್ಟೆಯಲ್ಲಿ ಸಿಗುವ ಸೌಂದರ್ಯದ ಬಗ್ಗೆ ನನಗೆ ಆಸಕ್ತಿ ಇರಲಿಲ್ಲ. ಬದಲಿಗೆ ನಾನು ಕತ್ತನ್ನು ತಗ್ಗಿಸಿಯೇ ನಡೆಯುತ್ತಾ ಇದ್ದೆ. ನನಗೆ ತುಂಬಾ ದೊಡ್ಡ ದೊಡ್ಡ ವ್ಯಕ್ತಿಗಳು ಹಾಗೂ ಉದ್ಯಮಿಗಳು ಪರಿಚಯವಿದ್ದರು. ಅವರು ಎಲ್ಲಿ ನನ್ನನ್ನು ನೋಡುತ್ತಾರೆ ಎಂದು ಮತ್ತು ಗುರುತು ಹಿಡಿಯುತ್ತಾರೆ ಎಂಬ ಕಾರಣದಿಂದ ನಾನು ತಲೆ ತಗ್ಗಿಸಿ ನಡೆಯುತ್ತಿದ್ದೆ. ಗೌರವದ ಬಗ್ಗೆ ನಾನು ಯಾವತ್ತಿಗೂ ಚಿಂತಿಸುತ್ತಿದ್ದೆ. ನನ್ನನ್ನು ಬಲವಂತವಾಗಿ ನನ್ನ ಸ್ನೇಹಿತ ಕರೆತಂದಿದ್ದನು. ಅಲ್ಲಿ ಬಹಳ ಹಳೆಯ ಕಟ್ಟಡಗಳಿದ್ದವು ಮತ್ತು ಸಣ್ಣ ಸಣ್ಣ ಬೀದಿಗಳಿದ್ದವು. ಪ್ರತಿಯೊಂದು ಕಟ್ಟಡವು ತುಂಬಾ ಹಳೆಯ ಕಟ್ಟಡಗಳಾಗಿದ್ದವು. ಅಲ್ಲಿ ಹಾಡು ಮತ್ತು ನೃತ್ಯಗಳ ಸದ್ದು ಕೇಳಿ ಬರುತ್ತಿತ್ತು. ವೇಶ್ಯಾಗೃಹದ ದಳ್ಳಾಳಿಗಳು ಬಾಯಲ್ಲಿ ವೀಳ್ಯದೆಲೆಯನ್ನು ಜಗಿಯುತ್ತಾ ತಮ್ಮ ವೇಶ್ಯಾಗೃಹಕ್ಕೆ ಜನರನ್ನು ಕರೆಯುತ್ತಿದ್ದರು ಮತ್ತು ಇದೇ ಸಮಯದಲ್ಲಿ ಅವರು ತಮ್ಮ ಬಾಯಿಂದ ಕೊಳಕು ಮಾತುಗಳನ್ನು ಆಡುತ್ತಿದ್ದರು. ಸರ್, ನಮ್ಮ ಕೋಟೆಗೆ ಗೌರವ ಕೊಡಿ, ನಿಮ್ಮ ಆರೋಗ್ಯ ಚೆನ್ನಾಗಿದೆಯೇ ಎಂದು ನೋಡಿ. ಈ ಎಲ್ಲ ವಿಷಯವನ್ನು ಕೇಳಿದ ನಂತರ ನನಗೆ ತುಂಬಾ ಭಯವಾಗಿತ್ತು ಮತ್ತು ನಾಚಿಕೆಯಿಂದ ನನ್ನ ಮುಖ ಕೆಂಪಾಯಿತು. ನಾನು ಎಂದಿಗೂ ಇಂತಹ ವಿಷಯವನ್ನು ಕೇಳಿರಲಿಲ್ಲ ಮತ್ತು ಹೇಳಿರಲಿಲ್ಲ. ಯಾವುದೋ ಒಬ್ಬ ವ್ಯಾಪಾರಸ್ಥರು ಬಟ್ಟೆ ಖರೀದಿಸಲು ಬಂದರೆ ಅಂಗಡಿಯವನು ಅದನ್ನು ಹೊಗಳಿ ಮಾರುತ್ತಿದ್ದಂತೆ ಇಲ್ಲಿಯ ವ್ಯವಹಾರವು ನಡೆಯುತ್ತಿತ್ತು. ನನಗೆ ತಕ್ಷಣ ಇದೆಲ್ಲವೂ ತುಂಬಾ ಚೀಪ್ ಎಂದು ಎನಿಸಿತು. ನಾನು ನನ್ನ ಸ್ನೇಹಿತನ ಮಾತನ್ನು ಕೇಳಿ ಇಲ್ಲಿಗೆ ಬರಬಾರದಿತ್ತು ಎಂದುಕೊಂಡೆ. ನಾನು ನನ್ನ ಸ್ನೇಹಿತನ ಮಾತನ್ನು ಕೇಳಿ ತುಂಬಾ ಪಶ್ಚಾತ್ತಾಪ ಪಡುತ್ತಿದ್ದೆ. ನಾನು ಇಲ್ಲಿಂದ ಹಿಂದಿರುಗಿ ಹೋಗಬೇಕೆಂದುಕೊಂಡೆ. ನಾನು ವೇಶ್ಯಾಗೃಹದ ಬಳಿ ತಲುಪಿದಾಗ ನಾನು ಅವನನ್ನು ತಡೆಯುವ ಮೊದಲು ಅವನು ನನ್ನ ಕೈ ಹಿಡಿದು ಕಟ್ಟಡದ ಕಡೆಗೆ ಎಳೆದು ಮೆಟ್ಟಿಲನ್ನು ಹತ್ತುತ್ತಿದ್ದೆವು.
ಗೋಡೆಗಳ ಮೇಲೆಲ್ಲ ವೀಳ್ಯದೆಲೆಯ ಕಳೆ ಕಲೆಗಳು ಇದ್ದವು. ಮೆಟ್ಟಿಲು ಹತ್ತಿದಾಗ ಅಂಗಳದಲ್ಲಿ ಬಿಳಿ ಬೆಳದಿಂಗಳು ಬೆರೆತಿದ್ದ ಕೆಂಪು ದಿಂಬಿನ ಮೇಲೆ ಭರತೊಡಿಕೊಂಡು ಹಾಡಿಗೆ ತಕ್ಕಂತೆ ಕುಣಿಯುತ್ತಿದ್ದ ಹುಡುಗಿಯರ ಕಾಲಿಗೆ ಬಳೆ ತೊಟ್ಟು ನೃತ್ಯ ಮಾಡುತ್ತಿದ್ದಳು. ನಮ್ಮ ಮುಂದೆ ಒಂದು ಮೂಲೆಯಲ್ಲಿ ಹಾರ್ಮೋನಿಯಂ ಹಿಡಿದು ನುಡಿಸುತ್ತಿದ್ದರು. ವಯಸ್ಸಾದ ಹೆಂಗಸು ಅವಳ ಬಾಯಲ್ಲಿ ಪಾನ್ ಹಾಕಿಕೊಂಡು ಸಿಂಹಾಸನದ ಮೇಲೆ ಕುಳಿತಿದ್ದಳು. ಅಲ್ಲಿನ ವಾತಾವರಣ ನೋಡಿ ನನಗೆ ತುಂಬ ಭಯವಾಯಿತು ಮತ್ತು ನನ್ನ ಫ್ರೆಂಡಿಗೆ ಇಲ್ಲಿಂದ ಹೊರಹೋಗೋಣ ಎಂದು ಹೇಳಿದೆ. ಆಗ ಅವನು ಹೇಳಿದ, ಏಯ್ ನೀನು ಗಂಡಸಾಗು ಎಂದು ಹೇಳಲು ಪ್ರಾರಂಭಿಸಿದ. ನೀನು ತುಂಬ ನರ್ವಸ್ ಆಗಿದ್ದಿ. ಹೀಗೆ ಹೇಳುತ್ತಾ ಅವನು ನನ್ನನ್ನು ಸಿಂಹಾಸನದ ಮೇಲೆ ಕುಳಿತಿರುವ ಮಹಿಳೆಯ ಬಳಿಗೆ ಕರೆದು ಹೋದನು. ನನ್ನ ಫ್ರೆಂಡ್ ಭರತ್ಗೆ ಆ ಹೆಂಗಸು ನನ್ನನ್ನು ನೋಡಿ ಇವನು ಯಾರು ಎಂದು ಕೇಳಿದರು. ಇವನು ನನ್ನ ಫ್ರೆಂಡ್, ಇವನನ್ನು ಜರಿಯಾಗೆ ಪರಿಚಯಿಸು ಎಂದು ಹೇಳಿದನು. ಮತ್ತು ನನ್ನ ಸ್ನೇಹಿತನಿಗೆ ವಾರಸುದಾರ ಬೇಕು ಎಂದು ಹೇಳಿದನು. ಅವನು ನಾನು ಇಲ್ಲಿಗೆ ಬಂದ ಕಾರಣವನ್ನು ಕೇಳಿದನು. ಆ ಮಹಿಳೆ ಮೊದಲು ಹೂವಿನ ಕುಂಡದಲ್ಲಿ ವೀಳ್ಯದೆಲೆಯನ್ನು ಉಗುಳುತ್ತಿದ್ದಳು ಮತ್ತು ನನ್ನನ್ನು ಕುಳಿತುಕೊಳ್ಳುವಂತೆ ಹೇಳಿದಳು. ನನಗೆ ಇಲ್ಲಿ ಇರಲು ಇಷ್ಟವಿರಲಿಲ್ಲ. ನನ್ನ ಅಸಹಾಯಕತೆ ಮತ್ತು ನನ್ನ ಫ್ರೆಂಡ್ನ ಬಲವಂತದಿಂದ ನಾನು ಇಲ್ಲಿಗೆ ಬಂದಿದ್ದೆ. ನಾನು ಒಂದು ಸಿಂಹ. ನಾನು ಸಿಂಹಾಸನದ ಒಂದು ಮೂಲೆಯಲ್ಲಿ ಹೋಗಿ ಕುಳಿತೆ. ಆಗ ಆ ಮಹಿಳೆ ಹೇಳಿದಳು, ನೋಡಿ, ಅವಳು ನಿಮ್ಮ ಮಗುವನ್ನು ಹೊಟ್ಟೆಯಲ್ಲಿ ಹೆತ್ತು ಕೊಟ್ಟರೆ ಅವಳಿಂದ ನಮಗೆ ಯಾವುದೇ ಪ್ರಯೋಜನವಿಲ್ಲ. ಅವಳು ನಿಸ್ಸಂಶಯವಾಗಿ ಯಾವುದೇ ಹಣವನ್ನು ಗಳಿಸುವುದಿಲ್ಲ. ಅದಕ್ಕಾಗಿ ನಾನು ಅರ್ಧದಷ್ಟು ಹಣವನ್ನು ಮೊದಲೇ ತೆಗೆದುಕೊಳ್ಳುತ್ತೇನೆ. ನನ್ನ ಮನಸ್ಸು ಒಳಗಿನಿಂದ ಇನ್ನೂ ಚಂಚಲವಾಗಿತ್ತು. ನಾನು ಭರತ್ನನ್ನು ನೋಡಿದೆ. ಅವನು ನನ್ನನ್ನು ಸಮಾಧಾನಪಡಿಸಲು ಪ್ರಾರಂಭಿಸಿದ. ನಾನು ಹುಡುಗಿಯನ್ನು ಇಲ್ಲಿ ಇಟ್ಟುಕೊಳ್ಳುವುದಿಲ್ಲ ಎಂದಳು ಮತ್ತು ಅವಳು ನನಗೆ ಇಪ್ಪತ್ತು ಲಕ್ಷ ನೀಡುವಂತೆ ಕೇಳಿದಳು. ನಾನು ಇಪ್ಪತ್ತು ಲಕ್ಷ ಚೆಕ್ಕನ್ನು ಬರೆದುಕೊಟ್ಟೆ. ಇಪ್ಪತ್ತು ಲಕ್ಷ ಚೆಕ್ಕನ್ನು ನೋಡಿದಾಗ ಅವಳ ಕಣ್ಣುಗಳು ಅರಳಿದವು ಮತ್ತು ಅವಳು ನನ್ನನ್ನು ನೋಡಿ ನಗುತ್ತಿದ್ದಳು. ರೋಸಿ ಎಂದು ಒಂದು ಹುಡುಗಿಯನ್ನು ಕರೆದಳು. ಅವಳ ಒಂದು ಕರೆಗೆ ಆ ಹುಡುಗಿ ಬಂದಳು. ಆಗ ಕಮಲಮ್ಮ ಹೇಳಿದಳು, ಕಸ್ಟಮರ್ ಬಂದಿದ್ದಾರೆ, ಅವರಿಗೆ ಝರಿಯಾಳನ್ನು ತೋರಿಸು. ಆ ಹುಡುಗಿ ಅವರ ಆದೇಶವನ್ನು ಪಾಲಿಸುವ ಮೊದಲು ನಾನು ಹೇಳಿದೆ, ಮೊದಲು ನಾನು ಹುಡುಗಿಯನ್ನು ನೋಡಬೇಕು ಮತ್ತು ಹುಡುಗಿ ತುಂಬ ಸುಂದರವಾಗಿರಬೇಕು, ಏಕೆಂದರೆ ನನಗೆ ಹುಟ್ಟುವ ಮಗು ಸುಂದರವಾಗಿರಬೇಕು.
ನನ್ನ ಮಾತು ಕೇಳಿ ಆ ಹೆಂಗಸು ಜೋರಾಗಿ ನಗಲು ಶುರು ಮಾಡಿದಳು. ರೋಜಿ, ಸಾಹೇಬರಿಗೆ ಆ ಹುಡುಗಿಯನ್ನು ತೋರಿಸು ಎಂದಳು. ನಾನು ಎದ್ದು ನಿಂತು ರೋಜಿ ಹಿಂದೆ ಹೊರಟೆ ಮತ್ತು ಆ ಹುಡುಗಿ ನನ್ನನ್ನು ಹಿಂಬಾಲಿಸಿಕೊಂಡು ಕೋಣೆಯ ಹೊರಗೆ ಬಿಟ್ಟು ಹೋದಳು. ನನ್ನ ಹೃದಯವು ಜೋರಾಗಿ ಬಡಿಯಲು ಆರಂಭಿಸಿತು. ವಾರಸುದಾರನ ಮೇಲಿನ ಮೋಹ ನನ್ನನ್ನು ಎಲ್ಲಿಂದ ಎಲ್ಲಿಯವರೆಗೆ ಕರೆದುಕೊಂಡು ಹೋಯಿತು. ನನ್ನ ಹೆಂಡತಿಯರ ಕೋಣೆಗೆ ಹೋಗುವಾಗಲೂ ನಾನು ಇಂತಹ ಸ್ಥಿತಿಯಲ್ಲಿ ಇರಲಿಲ್ಲ. ಬಹುಶಃ ಇದು ಇಂತಹ ಸ್ಥಿತಿಯಲ್ಲಿ ಇರಲಿಲ್ಲ. ಬಹುಶಃ ಇದು ಸಮರ್ಥನೆ ಮಾಡಿಕೊಳ್ಳುವುದಾಗಲಿ ಬಿಡುವುದಾಗಲಿ ಸಾಧ್ಯವಿಲ್ಲ. ಆದರೆ ನಾನು ಇದನ್ನು ಸಮರ್ಥನೆ ಮಾಡಿಕೊಳ್ಳಬಲ್ಲೆ. ಮತ್ತು ಈ ಹುಡುಗಿ ನನ್ನ ಮಗುವಿಗೆ ಜನ್ಮ ನೀಡುವವಳಾಗಿದ್ದಳು. ಆದರೆ ನನಗೆ ಈ ದಾರಿಯನ್ನು ಬಿಟ್ಟರೆ ಬೇರೆ ಉಪಾಯ ಇರಲಿಲ್ಲ. ನಾನು ತುಂಬಾ ಅಸಹಾಯಕನಾಗಿದ್ದೇನೆ. ನಾನು ಕೋಣೆಯ ಬಾಗಿಲು ಬಡಿದಾಗ ಅವಳು, ಯಾರು, ಒಳಗೆ ಬನ್ನಿ ಎಂದು ಹೇಳಿದಳು. ನಾನು ಬಾಗಿಲು ತೆರೆದು ನೋಡಿದೆ. ನನ್ನ ಮುಂದೆ ಒಂದು ಹುಡುಗಿ ಮುಖಕ್ಕೆ ಮುಸುಕು ಹಾಕಿಕೊಂಡು ಕುಳಿತಿದ್ದಳು. ನಾನು ಬಾಗಿಲನ್ನು ಮುಚ್ಚಿ ಒಳಗೆ ಹೋಗಿ ಅವಳ ಹತ್ತಿರ ಬಂದು ಕುಳಿತುಕೊಂಡೆ. ಏಕೆಂದರೆ ಅವಳ ಮುಖವನ್ನು ನೋಡುವ ಧೈರ್ಯ ನನಗೆ ಇರಲಿಲ್ಲ. ಬಹುಶಃ ನನ್ನ ಆತ್ಮಸಾಕ್ಷಿಯು ಹಾಗೆ ಮಾಡಲು ನನಗೆ ಅವಕಾಶ ನೀಡಲಿಲ್ಲ. ಅಪರಾಧವನ್ನು ಮಾಡಿಲ್ಲ. ಅವಳು ನನ್ನನ್ನು ನೋಡಿದಾಗ ಕೇಳಲು ಪ್ರಾರಂಭಿಸಿದಳು, ಏನ್ ಸರ್, ನೀವು ಇಡೀ ರಾತ್ರಿ ಹಾಗೆ ಕುಳಿತುಕೊಳ್ಳುತ್ತೀರಾ? ನಾನು ತುಂಬ ಕಷ್ಟಪಟ್ಟು ಅವಳ ಮುಸುಕನ್ನು ನನ್ನ ಕೈಯಿಂದ ತೆಗೆದೆ. ಅವಳ ಮುಖವನ್ನು ನೋಡಿದ ತಕ್ಷಣ ನನಗೆ ಆಘಾತವಾಯಿತು. ನನ್ನ ಅಜ್ಜ ಅಜ್ಜಿಯ ಆಸ್ತಿಗೆ ನಾನೊಬ್ಬನೇ ವಾರಸುದಾರನಾಗಿದ್ದೆ. ನನ್ನ ದುರದೃಷ್ಟವೆಂದರೆ ನಮ್ಮ ಕುಟುಂಬಕ್ಕೆ ನಾನೊಬ್ಬನೇ ವಾರಸುದಾರನಾಗಿದ್ದೆ. ನನ್ನ ಮೊದಲ ಮದುವೆಯನ್ನು ನಾನು ನನ್ನ ಹೆತ್ತವರ ಆಯ್ಕೆಯ ಮೇರೆಗೆ ಆಗಿದೆ. ನನ್ನ ಹೆಂಡತಿ ನನ್ನ ಸೋದರತ್ತೆಯ ಮಗಳು. ಅವಳು ನನಗಿಂತ ಏಳು ವರ್ಷ ದೊಡ್ಡವಳಾಗಿದ್ದಳು. ಆದರೆ ತುಂಬ ಶಾಂತ ಸ್ವಭಾವಳಾಗಿದ್ದಳು. ನನಗೆ ಮದುವೆಯಾಗಿ ಹತ್ತು ವರ್ಷಗಳು ಕಳೆದಿವೆ. ಆದರೂ ನನಗೆ ಮಕ್ಕಳಾಗಿರಲಿಲ್ಲ. ಆದರೆ ನನ್ನಲ್ಲಿ ಏನಾದರೂ ದೋಷವಿದೆಯೇ ಎಂದು ತಿಳಿದುಕೊಳ್ಳಲು ನಾನು ಎಲ್ಲ ಪರೀಕ್ಷೆಯನ್ನು ಮಾಡಿಸಿಕೊಂಡೆ. ಆದರೆ ಹತ್ತು ವರ್ಷಗಳು ಕಳೆದ ನಂತರ ನಾನು ಹೇಳಿದೆ, ನನಗೆ ನಮ್ಮ ಮನೆಗೆ ಒಬ್ಬ ವಾರಸುದಾರ ಬೇಕು. ನಾನು ಇನ್ನೊಂದು ಮದುವೆ ಆಗುತ್ತೇನೆ ಎಂದು ಹೇಳಿದೆ. ನನ್ನ ಮಾತನ್ನು ಕೇಳಿದ ನಂತರ ಅವಳು ನನಗೆ ಅನುಮತಿ ನೀಡಿದಳು. ಆದರೆ ಹೀಗೆ ಕಾಲ ಕಳೆದಿತ್ತು. ನನ್ನ ಇಬ್ಬರು ಹೆಂಡತಿಯರೊಂದಿಗೆ ಐದು ಐದು ವರ್ಷಗಳ ಕಾಲ ಕಳೆದರೂ ಯಾರಿಂದಲೂ ವಾರಸುದಾರ ಸಿಗಲಿಲ್ಲ. ಇಪ್ಪತ್ತಾರು ವರ್ಷದ ಸುಗುಣ ದಾಂಪತ್ಯ ನಡೆಸಿದೆ. ನಾನು ಅವರನ್ನು ಬಂಜೆಯರೆಂದು ಪರಿಗಣಿಸಿದೆ. ನನಗೀಗ ಐವತ್ತು ವರ್ಷ ವಯಸ್ಸಾಗಿತ್ತು. ನನ್ನ ಹೆಂಡತಿಯರಿಗೆ ಚಿಕಿತ್ಸೆ ಕೊಡಿಸಿ ನನಗೆ ಸುಸ್ತಾಗಿತ್ತು. ಸಮಸ್ಯೆ ಏನೆಂದು ನನಗೆ ತಿಳಿದಿರಲಿಲ್ಲ. ಪ್ರತಿ ಬಾರಿ ನನ್ನ ರಿಪೋರ್ಟ್ ಸರಿಯಾಗಿದೆ ಎಂದು ಬರುತ್ತಿತ್ತು. ಯಾವಾಗಲೂ ನನ್ನ ಮನಸ್ಸು ಇದನ್ನು ಹೇಳುತ್ತಿತ್ತು, ಒಬ್ಬಳು ಹೆಂಡತಿ ಮಕ್ಕಳನ್ನು ಹೆರಲು ಸಾಧ್ಯವಿಲ್ಲವೆಂದರೆ ಇಬ್ಬರಿಗೂ ಇದೇ ಸಮಸ್ಯೆ ಇರಬಹುದು ಎಂದುಕೊಂಡೆ. ನಾನು ಮೂರನೇ ಮದುವೆಯಾಗಲು ಸಾಧ್ಯವಿರಲಿಲ್ಲ ಅಥವಾ ನನ್ನ ಹೆಂಡತಿಯರನ್ನು ಬಿಡಲು ಸಹ ಸಾಧ್ಯವಿರಲಿಲ್ಲ, ಏಕೆಂದರೆ ಅವರೆಲ್ಲರೂ ತುಂಬಾ ಒಳ್ಳೆಯವರಾಗಿದ್ದರು ಮತ್ತು ನಾನು ಬೇರೆಯವರನ್ನು ಹೇಗೆ ಮದುವೆಯಾಗಲಿ ಮತ್ತು ನಾನು ವೃದ್ಧಾಪ್ಯದ ವಯಸ್ಸನ್ನು ತಲುಪಿದೆ. ಆದ್ದರಿಂದ ನನಗೆ ಈಗ ಆದಷ್ಟು ಬೇಗ ಉತ್ತರಾಧಿಕಾರಿ ಬೇಕು. ನಾನು ಈ ನಿಟ್ಟಿನಲ್ಲಿ ಭರತನೊಂದಿಗೆ ಮಾತನಾಡಿದಾಗ ಅವನು ನನಗೆ ಈ ಮಾರ್ಗವನ್ನು ತೋರಿಸಿದನು. ಅದು ಸಂಪೂರ್ಣವಾಗಿ ಪಾಪದ ಕೆಲಸವಾಗಿತ್ತು. ಅದಕ್ಕಾಗಿ ನಾನು ಅದನ್ನು ನಿರಾಕರಿಸಿದೆ. ನಾನು ಗೌರವಸ್ಥ ಕುಟುಂಬದವನು ಎಂದು ಹೇಳಿದೆ. ಈ ಮಾರ್ಗದಿಂದ ನಾನೇಕೆ ವಾರಸುದಾರರನ್ನು ಪಡೆಯಬೇಕು? ಆಗ ಭರತನು ಹೇಳಿದನು, ನಿನ್ನ ಮೊದಲ ಹೆಂಡತಿಯು ಈಗ ಅನಾರೋಗ್ಯಕ್ಕೆ ತುತ್ತಾಗಿದ್ದಾಳೆ. ಭರತನ ಮಾತು ಕೇಳಿ ಹೀಗೆ ಹೇಳಿದೆ, ಎಲ್ಲಕ್ಕಿಂತ ಹೆಚ್ಚಾಗಿ ಈ ಸಂದರ್ಭದಲ್ಲಿ ಅವಳಿಗೆ ನನ್ನ ಅವಶ್ಯಕತೆ ಇದೆ. ನಾನು ಅವಳನ್ನೇಕೆ ಬಿಡಬೇಕು? ನಾನು ಹೇಳಿದಾಗ ಭರತನು, ಈಗ ನಿನ್ನ ವಯಸ್ಸನ್ನು ನೋಡು, ನೀನು ಈಗಾಗಲೇ ವೃದ್ಧಾಪ್ಯಕ್ಕೆ ಕಾಲಿಟ್ಟಿದ್ದೀಯ, ಜೊತೆಗೆ ಮಕ್ಕಳಾಗುವ ಸಾಧ್ಯತೆಯೂ ಕಡಿಮೆಯಾಗುತ್ತದೆ. ಭರತನು ಸರಿಯಾಗಿ ಹೇಳುತ್ತಿದ್ದ. ಈ ಸಮಯದಲ್ಲಿ ನನಗೆ ಉತ್ತರಾಧಿಕಾರಿ ಬಹಳ ಮುಖ್ಯವಾಗಿತ್ತು. ಮತ್ತೆ ಭರತ ಹೇಳತೊಡಗಿದನು, ಅವಳಿಂದ ನಿನಗೆ ಮಗು ಆಗುತ್ತದೆ ಮತ್ತು ನೀನು ಮೂರು ಮದುವೆ ಮಾಡಿಕೊಳ್ಳಬೇಕಾಗಿಲ್ಲ. ಆನಂತರ ಪ್ರಪಂಚಕ್ಕೆ ಹೇಳಬಹುದು, ನನ್ನ ಮೂವರಲ್ಲಿ ಒಬ್ಬಳಿಗೆ ಮಗುವಾಗಿದೆ. ಯಾರಿಗೂ ಇದರ ಬಗ್ಗೆ ಏನೂ ತಿಳಿಯುವುದಿಲ್ಲ. ನನಗೆ ಮಕ್ಕಳಿಲ್ಲ ಎಂಬ ಸಮಸ್ಯೆ ಬಗ್ಗೆ ನಾನು ತುಂಬಾ ಚಿಂತೆ ಮಾಡುತ್ತಿದ್ದೆ. ಎಲ್ಲಕ್ಕೂ ಮೊದಲು ನಾನು ನನ್ನ ಪತ್ನಿಯರಲ್ಲಿ ಈ ವಿಷಯದ ಬಗ್ಗೆ ಕೇಳಬೇಕೆಂದುಕೊಂಡೆ. ಅವರು ಎಂದಿಗೂ ನನಗೆ ಇದಕ್ಕೆ ಒಪ್ಪಿಗೆ ಸೂಚಿಸಲಾರರು. ಆದ್ದರಿಂದ ನಾನು ನನ್ನ ಉತ್ತರಾಧಿಕಾರಿಗಾಗಿ ತುಂಬಾ ಚಿಂತೆಗೊಳಗಾಗಿದೆ ಮತ್ತು ನನ್ನ ಮೊದಲ ಹೆಂಡತಿ ಮೊದಲಿಗಿಂತಲೂ ಹೆಚ್ಚು ಅನಾರೋಗ್ಯಕ್ಕೆ ಒಳಗಾಗಿದ್ದಳು. ನಾನು ನನ್ನ ಇತರ ಹೆಂಡತಿಯ ಅನುಮತಿಯನ್ನು ಪಡೆದುಕೊಂಡೆ ಮತ್ತು ನಾನು ನನ್ನ ಮೊದಲ ಹೆಂಡತಿಗೆ ಹೆಚ್ಚು ಸಮಯ ನೀಡಿದೆ. ನನ್ನ ಹೆಂಡತಿ ಎರಡು ಬಾರಿ ನನ್ನನ್ನು ಸಹಿಸಿಕೊಂಡಿದ್ದಳು ಮತ್ತು ಜಗಳ ಮಾಡುತ್ತಿರಲಿಲ್ಲ. ಅವರು ಪರಸ್ಪರ ಸಾಮರಸ್ಯದಿಂದ ಬದುಕುತ್ತಿದ್ದರು. ನಾನು ಚಿಕ್ಕ ಹುಡುಗಿಯರನ್ನೇನೂ ಮದುವೆಯಾಗಿರಲಿಲ್ಲ.
ನನ್ನ ಇತರ ಹೆಂಡತಿಯರು ಮಧ್ಯಮ ವಯಸ್ಸಿನವರಾಗಿದ್ದರು. ಅನಾಥರು ಮತ್ತು ಕಷ್ಟದಲ್ಲಿದ್ದವರನ್ನು ನಾನು ಮದುವೆಯಾಗಿದ್ದೆ. ಆದ್ದರಿಂದ ಅವರು ನನಗೆ ಆಸರೆಯಾಗುತ್ತಾರೆ ಮತ್ತು ನನಗೆ ವಾರಸುದಾರರು ಸಿಗುತ್ತಾರೆ ಎಂದು ನಾನು ತಿಳಿದಿದ್ದೆ. ಆದರೆ ಆ ವಿಧಿಯ ಆಟವೇ ಬೇರೆಯಾಗಿತ್ತು. ಈ ಇಬ್ಬರಿಗೂ ಸಂತಾನ ಭಾಗ್ಯವಿರಲಿಲ್ಲ. ಆದ್ದರಿಂದ ನಾನು ತುಂಬ ಚಿಂತೆಗೊಳಗಾಗಿದ್ದೆ ಮತ್ತು ತುಂಬ ಅಸಮಾಧಾನ. ಯಾವ ಹೆಂಡತಿಯರನ್ನು ಬಿಡುವ ಮನಸ್ಸಿನಲ್ಲಿರಲಿಲ್ಲ. ಆದರೆ ನನ್ನ ಹೃದಯವು ಭರತನು ತೋರಿಸಿದ ದಾರಿಯನ್ನು ಒಪ್ಪಿಕೊಳ್ಳಲಿಲ್ಲ. ಆದರೆ ಬಹಳಷ್ಟು ಯೋಚಿಸಿದ ನಂತರ ನಾನು ಅಂತಿಮವಾಗಿ ಭರತನು ತೋರಿಸಿದ ದಾರಿಗೆ ಯಾವುದೇ ಹಾನಿ ಇಲ್ಲ ಎಂದು ಅವನ ಜೊತೆ ವೇಶ್ಯಾಗೃಹಕ್ಕೆ ಹೋದೆ. ಆದರೆ ಆ ಹುಡುಗಿಯನ್ನು ನೋಡಿದಾಗ ನನ್ನ ಬುದ್ಧಿ ಹಾರಿಹೋಗಿತ್ತು. ಅವಳನ್ನು ನೋಡಿದ ತಕ್ಷಣ ನಾನು ಕೋಣೆಯಿಂದ ಹೊರಗೆ ಬಂದೆ ಮತ್ತು ಭರತನು ನನ್ನನ್ನು ಕೂಗುತ್ತಾ ಕರೆಯತೊಡಗಿದನು. ನಿನಗೆ ಏನಾಯಿತು ಎಂದು ಕೇಳುತ್ತಿದ್ದನು. ಆದರೆ ನಾನು ಅವನಿಗೆ ಏನನ್ನೂ ಹೇಳಲಿಲ್ಲ. ನಾನು ವೇಶ್ಯಾಗೃಹದಿಂದ ಹೊರಟು ನನ್ನ ಕಾರಿನಲ್ಲಿ ಹೋಗಿ ಕುಳಿತುಕೊಂಡೆ. ಮನೆಗೆ ಬಂದೆವು. ಆಗ ನನ್ನ ಮೊದಲನೇ ಹೆಂಡತಿ ನನ್ನ ಬಳಿ ಬಂದಳು ಮತ್ತು ಹೇಳಿದಳು, ಏನು ವಿಷಯ, ನೀವು ಇನ್ನೂ ಮಲಗಿಲ್ವಾ? ನಾನು ಒಮ್ಮೆ ಅವಳ ಕಡೆ ದೃಷ್ಟಿ ಬೀರಿದೆ ಮತ್ತು ಇಲ್ಲ ಎಂದು ತಲೆ ಆಡಿಸಿದೆ. ನಾನು ಹೆಚ್ಚು ಸಮಯವನ್ನು ನನ್ನ ಮೊದಲ ಪತ್ನಿಯಲ್ಲಿ ಕಳೆಯುತ್ತಿದ್ದೆ. ಅವಳು ಕ್ಯಾನ್ಸರ್ ಎಂಬ ಮಾರಕ ಕಾಯಿಲೆಯಿಂದ ಬಳಲುತ್ತಿದ್ದಳು. ಅವಳು ಹೇಳಿದಳು, ನಾನು ಸಾಯುವ ಮುಂಚೆ ನಿಮ್ಮ ಮಗುವನ್ನು ನೋಡುವ ಆಸೆ ಇದೆ ಎಂದು. ಆಗ ನನ್ನ ಮುಂದೆ ಜರಿಯಾಳ ಮುಖ ಕಣ್ಣ ಮುಂದೆ ಬಂದಂತಾಯಿತು. ಆಗ ಅವಳು ಹೇಳಿದಳು, ಬಹುಶಃ ನೀವು ದೇವರಿಗೆ ಪ್ರಿಯವಾದ ಕೆಲಸವನ್ನೇ ಮಾಡಿದ್ದೀರಿ. ನೀವು ಅನಾಥರನ್ನೇ ಮದುವೆಯಾಗಲು ಇಚ್ಛಿಸಿ ನಮ್ಮನ್ನು ಮದುವೆಯಾದಿರಿ. ಆದರೆ ಈ ರಾತ್ರಿ ಆ ವೇಶ್ಯೆಯರ ಅಡ್ಡಿಗೆ ಹೋಗಿ ಏಕೆ ಮರಳಿ ಬಂದಿದ್ದೀರಿ ಎಂದಾಗ ನಾನು ಅಚ್ಚರಿಗೊಂಡು ಕೇಳಿದೆ, ನಾನು ಅಲ್ಲಿಗೆ ಹೋಗಿದ್ದೇನೆ ಎಂದು ನಿನಗೆ ಯಾರು ಹೇಳಿದರು ಎಂದಾಗ ಅವಳು ದೀರ್ಘವಾಗಿ ಉಸಿರನ್ನು ತೆಗೆದುಕೊಂಡು ಹೇಳಿದಳು, ಅದನ್ನೆಲ್ಲ ಬಿಟ್ಟು ಬಿಡಿ, ಮೊದಲು ನನ್ನ ಪ್ರಶ್ನೆಗೆ ಉತ್ತರ ನೀಡಿ ಎಂದಾಗ ನಾನು ಹೇಳಿದೆ, ನನ್ನ ಮನಸ್ಸು ಒಪ್ಪಲಿಲ್ಲ. ಅವಳು ಕೇವಲ ಹದಿನೆಂಟು ವರ್ಷದ ಚಿಕ್ಕ ಹುಡುಗಿಯಾಗಿದ್ದಳು. ಅವಳನ್ನು ನೋಡಿದ ತಕ್ಷಣ ನನಗೆ ಅವಳ ಮೇಲೆ ಕರುಣೆ ಬಂತು. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಈ ಹುಡುಗಿಯೊಂದಿಗೆ ಇಂತಹ ಕೆಟ್ಟ ಕೆಲಸವನ್ನು ಏಕೆ ಮಾಡಿಸುತ್ತಿದ್ದಾರೆ? ಆದ್ದರಿಂದ ನಾನು ಅಲ್ಲಿಂದ ಮರಳಿ ಬಂದಿದ್ದೆ. ಅವಳು ತುಂಬ ಸುಂದರವಾಗಿದ್ದಳು.
ಎಂದು ಹೇಳಿದೆ. ಆಗ ನನ್ನ ಹೆಂಡತಿ ಹೇಳಿದಳು, ಅವಳನ್ನು ಮದುವೆ ಮಾಡಿಕೊಳ್ಳಿ ಎಂದು ಹೇಳಿದಳು. ಅವಳ ಮಾತಿಗೆ ನಾನು ಹೇಳಿದೆ, ನಿನಗೆ ಪ್ರಜ್ಞೆ ಇದೆಯೇ? ಒಬ್ಬಳು ವೇಶ್ಯೆ ಯಾವಾಗಲಾದರೂ ಯಾರೊಂದಿಗಾದರೂ ಮದುವೆ ಮಾಡಿಕೊಂಡಿದ್ದಾಳಾ ಎಂದು. ಆಗ ನನ್ನ ಹೆಂಡತಿ ಹೇಳಿದಳು, ಬಹುಶಃ ಆ ಅಡ್ಡೆಯಿಂದ ಅವಳನ್ನು ಸ್ವತಂತ್ರಗೊಳಿಸಲು ನಿಮ್ಮಿಂದ ಮಾತ್ರ ಸಾಧ್ಯ ಎಂದು ಹೇಳಿದಳು. ಆದ್ದರಿಂದ ಭಗವಂತನು ಸಂತುಷ್ಟನಾಗಿ ನಿಮಗೆ ಮಗುವನ್ನು ದಯಪಾಲಿಸಬಹುದು. ನನ್ನ ಹೆಂಡತಿ ಮಾತು ಕೇಳಿ ನಾನು ಸುಮ್ಮನಾದೆ. ಸ್ವಲ್ಪ ದಿನ ಅದರ ಬಗ್ಗೆ ಯೋಚಿಸತೊಡಗಿದೆ ಮತ್ತು ಆ ಹುಡುಗಿಯನ್ನು ವೇಶ್ಯೆಯರ ಅಡ್ಡಿಯಿಂದ ಮುಕ್ತಪಡಿಸಿದರೆ ದೇವರಿಗೆ ಖುಷಿಯಾಗಬಹುದು ಹಾಗೂ ನನಗೂ ಮಗುವಾಗಬಹುದು ಎಂದು ಯೋಚಿಸತೊಡಗಿದೆ. ಮಾರನೇ ದಿನ ವೇಶ್ಯೆಯರ ಅಡ್ಡಿಗೆ ಬಂದೆ. ಆ ಹುಡುಗಿಯನ್ನು ವೇಶ್ಯಾವಾಟಿಕೆಯಿಂದ ಬಿಡಿಸುವುದು ನನ್ನ ಗುರಿಯಾಗಿತ್ತು. ಅದರಂತೆ ನಾನು ಆ ವೇಶ್ಯಾಗೃಹದ ಮಾಲಕಿಗೆ ಒಂದು ಕೋಟಿ ರೂಪಾಯಿ ಚೆಕ್ಕನ್ನು ಕೈಗೆ ಇಟ್ಟೆ. ಅವಳು ಒಮ್ಮೆ ಆ ಚೆಕ್ಕನ್ನು ನೋಡುತ್ತಿದ್ದಳು, ಮತ್ತೆ ಮತ್ತೆ ಆ ಚೆಕ್ಕನ್ನೇ ನೋಡತೊಡಗಿದಳು. ಮತ್ತೆ ಹೇಳಿದಳು, ಇಷ್ಟು ದೊಡ್ಡ ಮೊತ್ತದ ಚೆಕ್ಕನ್ನು ಏಕೆ ನೀಡುತ್ತಿದ್ದೀರಿ ಎಂದು ಕೇಳಿದಳು. ನಾನು ಹೇಳಿದೆ, ನಾನು ಜರಿಯಾಳನ್ನು ಮದುವೆಯಾಗುತ್ತೇನೆ ಮತ್ತು ಜರಿಯಾಳಿಗೆ ಈ ಮತ್ತು ಈ ಅಡ್ಡಿಗೂ ಯಾವುದೇ ಸಂಬಂಧವಿರುವುದಿಲ್ಲವೆಂದು. ಆ ಮಾಲಕಿ ಒಪ್ಪಿಕೊಂಡಳು. ಕೆಲವೇ ಕೆಲವು ಸಂಬಂಧಿಕರ ಮುಂದೆ ನಾನು ಜರಿಯಾಳನ್ನು ಮದುವೆಯಾದೆ. ಅವಳು ನನ್ನನ್ನು ನೋಡುತ್ತಿದ್ದಳು. ಮತ್ತೆ ನನ್ನ ಉಳಿದ ಇಬ್ಬರು ಹೆಂಡತಿಯರು ತುಂಬ ಖುಷಿಯಿಂದ ಆಶೀರ್ವದಿಸಿದರು. ಅವರಿಗೆ ನನ್ನ ಮಗುವನ್ನು ನೋಡುವ ತವಕವೇ ಇತ್ತು. ಅವಳನ್ನು ನನ್ನ ಪತ್ನಿಯರಿಗೆ ಪರಿಚಯ ಮಾಡಿಕೊಟ್ಟೆ. ಅವಳು ತಾನಿರುವ ಪರಿಸ್ಥಿತಿಯಲ್ಲಿ ಸರಿಯಾಗಿ ಇದ್ದಳು. ಆದರೆ ಅವಳಿಗೆ ಈಗ ಮತ್ತೊಬ್ಬರ ಹೆಂಡತಿಯ ಪಾತ್ರ ವಹಿಸುವುದು ತುಂಬ ಕಷ್ಟವಾಗಿತ್ತು. ಆದರೆ ನನ್ನ ವಾರಸುದಾರನಿಗಾಗಿ ನಾನು ಈ ಕಹಿ ಪಾಯಸವನ್ನು ಕುಡಿಯಲು ತಯಾರಾಗಿದೆ. ಆದರೆ ಸ್ವಲ್ಪ ದಿನಗಳ ಮಟ್ಟಿಗೆ ನಾನು ಜರಿಯಾಳೊಂದಿಗೆ ಯಾವುದೇ ಸಂಬಂಧವನ್ನು ಇಟ್ಟುಕೊಳ್ಳಲಿಲ್ಲ. ಆದರೆ ಅವಳೊಂದಿಗೆ ಚೆನ್ನಾಗಿ ಮಾತನಾಡುತ್ತಿದ್ದೆ. ಸ್ವಲ್ಪ ದಿನಗಳು ಕಳೆದವು. ಆಗ ಒಂದು ದಿನ ಜರಿಯಾ ಕೇಳಿದಳು, ಸಾಹೇಬ್ರೆ, ನೀವು ಇಷ್ಟು ಹಣವನ್ನು ಕೊಟ್ಟು ನನ್ನನ್ನು ಏಕೆ ಖರೀದಿಸಿದ್ದೀರಿ? ನಾನು ಅವಳ ಬಾಯಲ್ಲಿ ಈ ಮಾತುಗಳನ್ನು ಕೇಳಿ ತುಂಬ ಆಶ್ಚರ್ಯಗೊಂಡೆ. ಆಗ ನಾನು ಅವಳಿಗೆ ಹೇಳಿದೆ, ನಾನು ನಿನ್ನನ್ನು ಖರೀದಿ ಮಾಡಿಲ್ಲ, ಬದಲಾಗಿ ನಾನು ನಿನ್ನನ್ನು ಮದುವೆ ಮಾಡಿಕೊಂಡಿದ್ದೇನೆ ಎಂದು. ಅವಳ ಮಾತು ನನಗೆ ತುಂಬ ನೋವಾಗಿತ್ತು. ಆಗ ನಾನು ಹೇಳಿದೆ, ನೀನು ನನ್ನ ಹೆಂಡತಿ, ಗೊತ್ತಾಯ್ತಾ? ಯಾವುದೇ ಮಾರ್ಕೆಟ್ನಲ್ಲಿ ದಂಧೆ ಮಾಡುವ ಮಹಿಳೆಯಲ್ಲ. ಇಂದಿನಿಂದ ಆ ರೀತಿ ಮಾತುಗಳನ್ನು ನನ್ನ ಮುಂದೆ ಆಡಬೇಡ ಎಂದು ಹೇಳಿದೆ. ಅವಳು ಹೇಳುತ್ತಿದ್ದಳು.
ನೀವು ನನ್ನನ್ನು ನರಕದಿಂದ ಪಾರು ಮಾಡಿದ್ದೀರಿ. ನೀವು ನನ್ನನ್ನು ಮದುವೆ ಮಾಡಿಕೊಂಡಿರಿ. ಈಗ ಅವಳು ನನ್ನ ಕ್ಯಾರೆಕ್ಟರ್ ಮತ್ತು ನನ್ನ ಪ್ರೀತಿಯಲ್ಲಿ ಮುಳುಗಿ ಹೋಗಿದ್ದಳು. ಕ್ರಮೇಣ ಅವಳ ಮಾತುಗಳು ಸಹ ಬದಲಾಗಿದವು. ಸ್ವಲ್ಪ ತಿಂಗಳುಗಳಲ್ಲಿ ಒಳ್ಳೆಯ ಸುದ್ದಿ ಬಂತು. ಇದಕ್ಕಾಗಿ ನಾನು ತುಂಬ ಹರಕೆಯನ್ನು ಹೊತ್ತಿದ್ದೆನು. ಜರಿಯಾ ಈಗ ಗರ್ಭಿಣಿಯಾಗಿದ್ದಳು. ನನ್ನ ಕಿವಿಯನ್ನು ನಾನು ನಂಬಲು ಸಾಧ್ಯವಾಗಲಿಲ್ಲ. ನಾನು ಖುಷಿಯಿಂದ ಅಳುತ್ತಾ ನನ್ನ ಭಗವಂತನಲ್ಲಿ ಪ್ರಾರ್ಥಿಸಿದೆ. ನಾನು ಜರಿಯಾಳನ್ನು ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದೆ. ಡೆಲಿವರಿ ಟೈಮ್ ಬಂದಾಗ ನಾನು ತುಂಬ ಚಿಂತಿತನಾಗಿದೆ. ಡಾಕ್ಟರ್ ತುಂಬ ಚಿಂತೆಯಿಂದ ಬಂದು ಹೇಳಿದರು, ಹೆರಿಗೆಯಲ್ಲಿ ತುಂಬ ತೊಂದರೆಯಾಗಿದೆ, ಇಬ್ಬರಲ್ಲಿ ಒಬ್ಬರನ್ನು ಉಳಿಸುವ ಸಮಯ ಬಂದಿದೆ ಎಂದು. ತಾಯಿ ಬೇಕೋ ಇಲ್ಲ ಮಗು ಬೇಕೋ ಎಂದು ಯೋಚಿಸಿ ಎಂದು ಹೇಳಿದರು. ನನಗೆ ಈ ಮಾತನ್ನು ಕೇಳಿ ಸಹಿಸಿಕೊಳ್ಳಲಾಗದಷ್ಟು ನೋವಾಗಿತ್ತು. ಆಗ ನಾನು ತುಂಬ ಗಟ್ಟಿ ಮನಸ್ಸು ಮಾಡಿ ನನಗೆ ಜರಿಯಾಳನ್ನೇ ಉಳಿಸಿಕೊಡಿ ಎಂದು ಹೇಳಿದೆ. ನಾನು ನನ್ನ ಆಸೆಗೋಸ್ಕರ ನಾನು ಒಬ್ಬ ಹೆಣ್ಣು ಹೆಣ್ಣನ್ನು ಕೊಲ್ಲುವ ಅರ್ಹತೆಯನ್ನು ಹೊಂದಿಲ್ಲ. ನನ್ನ ಮಗು ಆ ಭಗವಂತನಿಗೆ ಪ್ರಿಯವಾದದ್ದು ಎಂದು ನಾನು ಹೇಳಿ ಹೊರಗಡೆ ಬಂದೆ. ಸ್ವಲ್ಪ ಸಮಯದ ನಂತರ ಡಾಕ್ಟರ್ ಬಂದು ಹೇಳಿದರು, ಅಮ್ಮ ಮತ್ತು ಮಗು ಇಬ್ಬರೂ ಆರೋಗ್ಯವಾಗಿದ್ದಾರೆ. ಇದನ್ನು ಕೇಳಿ ನನಗೆ ತುಂಬ ಖುಷಿಯಾಯಿತು. ಯಾವಾಗ ನರ್ಸ್ ನನ್ನ ನಡುಗುತ್ತಿದ್ದ ಕೈಗಳಿಗೆ ನನ್ನ ಮಗುವನ್ನು ನೀಡಿದರೋ ಆಗ ನಾನು ಮಗುವನ್ನು ಅಪ್ಪಿಕೊಂಡು ಬಿಕ್ಕಿ ಬಿಕ್ಕಿ ಅಳತೊಡಗಿದೆ. ಭಗವಂತನು ನನ್ನ ಇಷ್ಟು ದಿನದ ಪ್ರಾರ್ಥನೆಗಾಗಿ ನನಗೆ ಒಳ್ಳೆಯ ಬಹುಮಾನವನ್ನೇ ನೀಡಿದ್ದನು. ಅವನು ನಾವು ಹೊತ್ತುಕೊಳ್ಳಲಾರದಷ್ಟು ಭಾರವನ್ನು ನಮ್ಮ ಮೇಲೆ ಎಂದೂ ಹೊರಿಸುವುದಿಲ್ಲ. ಸ್ನೇಹಿತರೆ, ಈ ಕಥೆ ನಿಮಗೆ ಇಷ್ಟವಾದರೆ ಪ್ಲೀಸ್ ಒಂದು ಲೈಕ್ ಕೊಡಿ ಹಾಗೂ ಇನ್ನೂ ಯಾರು ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much for watching.